Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಏನಪ್ಪ ತಗೊಬಂದಿದ್ದೀನಿ ವಿಡಿಯೋ ಅಂತ ನೋಡ್ತಾ ಇದ್ದೀರಾ. ಬನ್ನಿ, ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ಸ್ಲಿಮ್ ಬ್ಯಾಗ್ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ತಗೊಬಂದಿದ್ದೀನಿ. ಇದನ್ನ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ, ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಈ ಥರ ತಗಲಾಕೊಂಡು ಹೋಗೋದಕ್ಕೆ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬಂದ್ಬಿಟ್ಟು ವಿಶೇಷತೆ ಏನಪ್ಪ ಅಂದರೆ 5 ಜಿಪ್ಪಿದೆ, ಓಕೆನಾ. ಯಾರೋ ಒಬ್ಬರು 2-3 ಜಿಪ್ಪು ಕೇಳ್ತಾ ಇದ್ರಲ್ಲ, ಆಲ್ರೆಡಿ ಒಂದು ಹಾಕಿದ್ದೀನಿ. ಇದನ್ನು ನೋಡಿ ಇಷ್ಟ ಆದರೆ ನೀವೇ ರೆಡಿ ಮಾಡ್ಕೋಬೋದು. ಇದು ರೆಡಿ ಮಾಡ್ಕೋಬೇಕು ಅಂದರೆ ಏನು ಅಷ್ಟೊಂದು ಅದಕ್ಕೇನು ಬಟ್ಟೆ ಬೇಕಾಗಿಲ್ಲ. ನಿಮ್ಮದು ಇವಾಗ ಓಲ್ಡ್ದು ಫ್ಯಾನ್ಸಿದು ಯಾವುದಾದ್ರೂ ಟಾಪು ಇಲ್ಲ ಗೌನು ಇದ್ದರೆ ಅದರಲ್ಲೇ ನೀವು ರೆಡಿ ಮಾಡ್ಕೋಬೋದು ನಿಮಗೆ ಅಂದರೆ, ಓಕೆನಾ. ತುಂಬ ಅಷ್ಟು ನೋಡೋಕ್ಕೆ ಕಷ್ಟ ಅನಿಸುತ್ತೆ, ಆದರೆ ನೀವು 1-2 ಬ್ಯಾಗು ಹೊಲಿದ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ಲಾಗಿದೆ, ಓಕೆನಾ. ಈ ರೀತಿ ರೆಡಿ ಮಾಡಿಕೊಂಡು ನೀವು ಹಾಕ್ಕೊಂಡ್ರೆ ಯಾರಾದರೂ ಕೇಳೇ ಕೇಳ್ತಾರೆ. ನೀವು ಬಟ್ಟೆಯಲ್ಲಿ ಯಾವುದ್ರಲ್ಲಾದರೂ ಈ ಥರ ಒಂದು ಬ್ಲೌಸ್ ಪೀಸ್ ತೊಗೊಂಡು ಹೊಲ್ಕೊಡಿ, ಇಲ್ಲ ಕುಂಕುಮ ಕೊಟ್ಟಿರ್ತಾರಲ್ಲ ಒಂದೊಂದು ಬಟ್ಟೆ ಸಾಕಾಗಲ್ಲ ಅಂತ, ಆ ಥರದ್ರಲ್ಲಿ ರೆಡಿ ಮಾಡ್ಕೊಳ್ಳಿ. ಆಗ ಯಾರಿಗಾದರೂ ಅಕ್ಕಪಕ್ಕದವ್ರಿಗೆ ನೋಡಿದಾಗ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಕೇಳೇ ಕೇಳ್ತಾರಲ್ವಾ, ಯಾವುದ್ರಲ್ಲಿ ಹೊಲ್ದಿದ್ಯಾ, ಎಷ್ಟು ಚೆನ್ನಾಗಿ ಹೊಲ್ದಿದ್ಯಾ, ಎಷ್ಟು ರೆಡಿಮೇಡಾ ಅಂತ ಹೆಂಗೆ ಕೇಳಿದಾಗ ನೀವು ಅವಾಗ ಹೇಳ್ಬೇಕು. ಬೇಕು ಅಂದರೆ ಜಿಪ್ಪು ಎಲ್ಲ ಯಾವುದಾದ್ರು ಟಾಪು ಗೌನ ಇದ್ದರೆ ಕೊಡಿ, ಹೊಲ್ಕೊಡ್ತೀನಿ, ಅದಕ್ಕೆ ಜಿಪ್ಪು ರನ್ನರ್ದು ಅಮೌಂಟ್ ಕೊಡಿ, ಇಲ್ಲಿ ನೀವೇ ತಂದುಕೊಡಿ ಅಂತ ಹೇಳಿ. ಆವಾಗ ಏನಾಗುತ್ತೆ, ನೀವು ಅಟ್ಲೀಸ್ಟ್ ಸ್ಟಿಚಿಂಗ್ ಮಾಡೋ ಕೂಲಿನಾದರೂ ಬರುತ್ತೆ, ಓಕೆನಾ. ಬೇರೆಯವ್ರಿಗೆ ಬೇಕಾದರೆ ಅವ್ರ ಹಳೆ ಗೌನು ಆ ಥರದ್ದಿದ್ದರೆ ಹೊಲ್ಸ್ಕೋತಾರೆ, ಇಲ್ಲ ಬ್ಲೌಸ್ ಪೀಸ್ ತಂದೇ ಹೊಲ್ಸ್ಕೋತಾರೆ. ಆವಾಗ ಇಷ್ಟು ಅಂತ ಚಾರ್ಜ್ ಮಾಡಿ, ಓಕೆನಾ, ಮಾಡ್ಬೋದು. ನಾನಿವಾಗ ಎಷ್ಟೋ ಸಲ ಅವ್ರ ಬಟ್ಟೆಗೆ ಹೊಲ್ದ್ಬಿಟ್ಟು ಎಕ್ಸ್ಟ್ರಾ ಚಾರ್ಜ್ ಮಾಡ್ಕೋತೀನಿ, ಇಲ್ಲ ನೀವು ಯಾವುದಾದ್ರೂ ತಂದು ಕೊಡಿ ಹೊಲ್ಕೊಡ್ತೀನಿ ಅಂತ ಹೇಳ್ತೀನಿ. ಹಂಗಾಗಿ ನೀವು ಆ ಥರನೇ ಮಾಡಿಕೊಂಡು ಇದನ್ನು ಚಿಕ್ಕ ಚಿಕ್ಕ ಪರ್ಸ್ಗಳ ಜೊತೆಗೆ ಈ ಥರ ದೊಡ್ಡ ಪರ್ಸನ್ನು ನೀವು ರೆಡಿ ಮಾಡ್ಬೋದು, ಓಕೆನಾ. ಸ್ಲಿಮ್ ಬ್ಯಾಗ್ನ ತುಂಬಾ ಬ್ಯೂಟಿಫುಲ್ಲಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅದು ನಾನೇ ಸ್ಟಿಚ್ ಮಾಡಿ ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ ಒಂಥರ ಖುಷಿ ಆಯಿತು. ನೋಡೋದಕ್ಕೆ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದೆ. ಎಲ್ಲರೂ ಹೊರಗಡೆ ಹೋದರೆ ಈ ಥರ.
ನೋಡಿ ಫ್ರೆಂಡ್ಸ್, ಈ ತರ ಒಂದು ಅಕ್ಕಿ ಚೀಲ ಇರುತ್ತಲ್ಲ, ಇದನ್ನ ಯೂಸ್ ಮಾಡ್ಕೋಬಹುದು ನೀವು. ನೋಡಿ, ನೀವು ಮನೆಗೆ ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಈ ತರ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅದು ನಾನ್ ವೆನ್ನು ಇಲ್ಲ ಲೈನಿಂಗ್ ಬಟ್ಟೆ ಕ್ಯಾನ್ವಾಸು ಹಾಕ್ಬೇಕಾಗುತ್ತೆ, ಓಕೆನಾ. ಇವಾಗ ನೀವು ಟೈಲರ್, ನಾವು ಟೈಲರ್ ಆಗಿರೋದ್ರಿಂದ ಕ್ಯಾನ್ವಾಸು ಒಂದು ಲೈನಿಂಗ್ ಬಟ್ಟೆ ಹಾಕಿ ಸ್ಟಿಫ್ ಆಗಿ ಬರುತ್ತೆ ಅಂತ ಹೊಲಿಬೋದು. ಮನೆಗಾದ್ರೆ ಈ ತರ ಅಕ್ಕಿದು, ಆಮೇಲೆ ಸೀರೆಗಳಲ್ಲಿ ಮಧ್ಯಕ್ಕೆ ಇಟ್ಟಿರ್ತಾರೆ ಸ್ಪಂಜ್ ತರ, ಆ ತರದನ್ನು ಯೂಸ್ ಮಾಡ್ಕೋಬಹುದು ನೀವು. ಮಧ್ಯಕ್ಕೆ ಹಾಕಿರೋಂಥ ಸ್ಮೂತ್ ಆಗಿ ಮೆತ್ತಗೆ ಒಂಥರ ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ, ಅದನ್ನ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಈ ತರದಿದ್ರೂ ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ. ಇದು ಒಂದು ಅಕ್ಕಿ ಚೀಲ ತಗೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಯಾವ ಅಳತೆಗೆ ಅಂದ್ರೆ ಇಲ್ಲಿ ಬಟ್ಟೆ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ.
ನೋಡಿ, ಈ ಅಳತೆ 17.5, ಇದು ಉದ್ದ, ಅಗಲ ಬಂದ್ಬಿಟ್ಟು 12 ಇಂಚು. ಇದಿಷ್ಟು ತಗೋಬೇಕು. ಇದು ಒಂದೇ ಪೀಸ್ ಮೇನ್ ಇವಾಗ ನಮ್ಗೆ ಬೇಕಾಗಿರೋದು. ಇದೊಂದು ಪೀಸ್ ತಗೊಂಡ್ರೆ ಇದ್ರ ಅಳತೆಗೆ ಒಂದ್ ಕಟ್ ಮಾಡ್ಕೊಳ್ಳೋಣ, ಒಂದ್ ಲೈನಿಂಗ್ ಹಾಕೊಳ್ಳೋಣ, ಓಕೆನಾ? ಸದ್ಯಕ್ಕೆ ಇದೊಂದು ಮತ್ತೆ ಲೈನಿಂಗ್ ಒಂದು ಹಾಕೋತೀನಿ, ಸ್ಟಿಫ್ ಆಗಿ ಬರ್ಲಿ ಅಂತ ಅಷ್ಟೇನೆ. ಮತ್ತೆ ಇದು ಬಂದ್ಬಿಟ್ಟು ಇದು ಸೈಡ್ಗೆ ಬರುತ್ತೆ. ಇದು ಈ ಪೀಸ್ ಬಂದ್ಬಿಟ್ಟು ಸೈಡಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋದು. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ. ಈ ಎರಡು ಪೀಸ್ ಬೇಕು. ಇದು ಬಂದ್ಬಿಟ್ಟು ಇದು ಅಷ್ಟೇನೆ, ಹಿಂಗಿಂಗೆ 4 ಇಂಚಿದೆ, ಇದು 4 ಇಂಚಿದೆ, ಹಿಂಗಿಂಗೆ ಬಂದ್ಬಿಟ್ಟು 7 ಇಂಚಿದೆ ನೋಡಿ, 7 ಇಂಚಿದೆ ಇದು. ಹಿಂಗಿಂಗ್ ಬಂದ್ಬಿಟ್ಟು 4 ಇಂಚಿದೆ, ಓಕೆನಾ? ಅಷ್ಟೇ. ಇದು 4 ಇಂಚು, ಇದು 7 ಇಂಚು, ಇದಿಷ್ಟು ಮೇನು ಬೇಕಾಗಿರೋದು. ಮತ್ತೆ ಇದು ಟ್ಯಾಗ್ಗೆ ಬಂದ್ಬಿಟ್ಟು ನಾನು 48 ಇಂಚು ತಗೊಂಡಿದ್ದೀನಿ. ನೀವು ಇನ್ನೂ ಉದ್ದ ಬೇಕು ಅಂದ್ರೆ ತಗೋಬಹುದು. ನಾನು ಮಿನಿಮಮ್ ಒಂದು 48 ಇಂಚು ತಗೊಂಡಿದ್ದೀನಿ, ಓಕೆನಾ? 48 ಇಂಚು ಹಿಂಗಿಂಗ್ ಬಂದ್ಬಿಟ್ಟು ಫೋಲ್ಡ್ ಮಾಡ್ಕೊಳಕ್ಕೆ 3 ಇಂಚ್ ಆದ್ರೆ ಸಾಕು, ಓಕೆನಾ? ಇದಕ್ಕೂ ನೀವು ಹಾಕ್ತೀನಿ ಅಂದ್ರೆ ಕ್ಯಾನ್ವಾಸ್ ಹಾಕ್ಬೋದು. ನಾನೇನು ಹಾಕ್ತಾ ಇಲ್ಲ, ನಾವು ಮಾಮೂಲಿ ಹಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಇವಾಗ ನೀವೇನಾದ್ರು ಸೇಲ್ ಗೀಲ್ ಮಾಡ್ತೀವಿ ಅನ್ನೋದಾದ್ರೆ ಅದಕ್ಕೂ ಹಾಕಿ ಸ್ಟಿಫ್ ಆಗಿ ಹೊಲಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ? ನೀವು ಮನೆಗಾದ್ರೆ ಸಾಕು, ಇದಕ್ಕೆ ಒಂದು ಲೈನಿಂಗ್ ಹಾಕ್ಬಿಟ್ಟು ಕ್ಯಾನ್ವಾಸ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿ. ಈ ತರದಿದ್ರೆ ಸೀರೆ ಸಾರಿ ಅಕ್ಕಿ ಚೀಲ ಇದ್ರೆ ಇದಕ್ಕೊಂದು ಲೈನಿಂಗ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಇಲ್ಲ ಅದೇ ಸ್ಪಂಜ್ ತರ ಏನಾದ್ರು ಸೀರೆ ಒಳಗಡೆ ಬಂದಿರುತ್ತಲ್ಲ ಅದನ್ನ ಹಾಕಿ ಸ್ಟಿಚ್ ಮಾಡ್ಕೋಬಹುದು ನೀವು ಮನೆಗೆ ಯೂಸ್ ಮಾಡಕ್ಕಾದ್ರೆ, ಓಕೆನಾ? ಇಲ್ಲ ಟಾಪ್ಗಳು ಯಾವ್ದಾದ್ರು ಫ್ಯಾನ್ಸಿ ಆಗಿರೋ ಟಾಪ್ಸು ಅದ್ಯಾವ್ದಾದ್ರು ಇದ್ರೆ ಅದನ್ನು ಯೂಸ್ ಮಾಡ್ಕೋಬಹುದು ನೀವು. ಆದ್ರೆ ನಮ್ಮ ಹತ್ರ ಯಾವ್ದು ಇಲ್ಲ, ಅದಕ್ಕೋಸ್ಕರ ನಾನು ಟಾಪ್ ತೋರಿಸಿಲ್ಲ. ಮಾಮೂಲಿ ಇದು ರಾಮಚಂದ್ರಪುರದಿಂದ ತಂದಿರೋ ಬಟ್ಟೆ, ಇದು ಒಂಥರ ಸಾಫ್ಟ್ ಆಗಿದೆ ಬಟ್ಟೆ. ಆಮೇಲೆ ಇದು ಬ್ಯಾಗ್ ಹೊಲಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಪ್ರಿಂಟೆಡ್ ಎಲ್ಲ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ಹಂಗಾಗಿ ನೋಡಿ ಇದು ಬಟ್ಟೆ. ಇದರಲ್ಲಿ ನಾನು ಒಂದು ಅಳತೆ ಇವಾಗ ತೋರ್ಸಿದ್ನಲ್ಲ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಐರನ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಬೇಕಾಗಿರೋದು ಇದಕ್ಕೆ ಬ್ಯಾಗ್ಗೆ. ಇದಕ್ಕೆ ಕ್ಯಾನ್ವಾಸ್ ಬಂದ್ಬಿಟ್ಟು ನಮ್ಗೆ 4 ಬೇಕು, 4 ಪಾಕೆಟ್ ಬರುತ್ತೆ, ಒಟ್ಟು 5 ಬರುತ್ತೆ. ಒಟ್ಟು 4 ಅದು ಕಟ್ ಮಾಡ್ಕೋಬೇಕು, ಓಕೆನಾ? 4 ಬೇಕು. ಮೊದಲನೇದಾಗಿ ಇದೇನ್ ಪೀಸ್ ಇರುತ್ತೆ ಇದ್ರ ಅಳತೆಗೆ ಕಟ್ ಮಾಡ್ಕೊಳ್ಳೋಣ. ಒಂದ್ ಪೀಸ್ನ ಈ ರೀತಿ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಒಂದ್ ಪೀಸ್ ಆದ್ರೆ ಈ ಅಳತೆಗೆ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ. ಫಸ್ಟ್ ಇದ್ರ ಅಳತೆಗೆ ಒಂದ್ ಪೀಸು ಕಟ್ ಮಾಡ್ಕೊಂಡ್ಬಿಡೋಣ. ಮತ್ತೆ ಇನ್ನ 4 ಪೀಸ್ ಬೇಕಾಗುತ್ತೆ. 4 ಪೀಸು ಲೈನಿಂಗು, 4 ಪೀಸ್ ಇದು. ಅವಾಗ ನಿಮ್ಗೆ ಬ್ಯಾಗು ಸ್ಟಿಫ್ ಆಗಿ ಒಂಥರ ರೆಡಿಮೇಡ್ ಇದಕ್ಕಿಂತನೂ ಚೆನ್ನಾಗಿರುತ್ತೆ, ಓಕೆನಾ? ಈ ತರ ಸ್ಟಿಫ್ ಆಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಮಧ್ಯದಲ್ಲಿ ಹಾಕೋದ್ರಿಂದ ನಿಮ್ಗೆ ಸ್ಟಿಫ್ನೆಸ್ ಬರುತ್ತೆ ಬ್ಯಾಗು, ಓಕೆನಾ? ನಿಮ್ ಮನೇಲೇ ಇರೋದನ್ನ ಈ ರೀತಿ ಯೂಸ್ ಮಾಡ್ಕೊಂಡು ಇವಾಗ ಎಷ್ಟೋ ಅಕ್ಕಿ ಚೀಲಗಳು ತರ್ತಾನೆ ಇರ್ತೀವಿ, ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಈ ರೀತಿ ಫೋಲ್ಡ್ ಮಾಡ್ಬಿಟ್ಟು ಮತ್ತೆ ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದು ನಾನು ಸ್ಟಿಚಿಂಗ್ ಮಾಡೋಕೆ ತೋರಿಸ್ತೀನಿ, ಅದೆಲ್ಲ ಅಲ್ಲೇ ಕಟ್ ಮಾಡ್ಕೊಂಡು ಅಲ್ಲೇ ತೋರಿಸ್ತಿಲ್ಲ. ಮತ್ತೆ ಇದು ಬಂದ್ಬಿಟ್ಟು 12 ಇಂಚು, ಓಕೆನಾ? 13 ಇಂಚೆ ತಗೋತೀನಿ, ಯಾಕೆಂದ್ರೆ ಸ್ವಲ್ಪ ಸ್ಟಿಚಿಂಗ್ ಅಲ್ಲಿ ಆ ಕಡೆ ಈ ಕಡೆ ಆದ್ರೂ ಮತ್ತೆ ಅದನ್ನ ಬಿಚ್ಚಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಮ್ಮಿ ಇರಬಾರ್ದು. ಕಮ್ಮಿ ಇದ್ರೆ ಮತ್ತೆ ಜಾಯಿಂಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಟೈಮ್ ಎಷ್ಟಾಗುತ್ತೆ. ಜಾಸ್ತಿ ಇದ್ರೆ ಎಕ್ಸ್ಟ್ರಾ ಬಟ್ಟೆ ತೆಗೆದು ಬಿಡ್ಬೋದು, ಓಕೆನಾ? ಈ ತರ 4 ಪೀಸ್ ಬೇಕು ನಮ್ಗೆ. 8.5 ಒಂದು 13 ಇಂಚಿಗೆ 4 ಪೀಸ್ ಕಟ್ ಮಾಡ್ಕೊಳ್ಳಿ, ಓಕೆನಾ?
ನೋಡಿ, ಈ ರೀತಿ ಅಕ್ಕಿ ಚೀಲದಲ್ಲಿ 6 ಪೀಸ್ 4 ಪೀಸ್ ಕಟ್ ಮಾಡ್ಕೋಬೇಕು. ಸಾರಿ, 4 ಪೀಸ್ ಕಟ್ ಮಾಡ್ಕೊಳ್ಳಿ. ಒಂದು ನಾವು ಇವಾಗ ಆಲ್ರೆಡಿ ಕಟ್ 8 ಇಂಚು ಇಲ್ಲ 12 ಇಂಚು ಆ ಥರ ಕಟ್ ಮಾಡಿಕೊಂಡ್ರೆ ಒಟ್ಟು 4 ಪೀಸ್ ಬೇಕು. ಒಳಗಡೆ ಪೌಚ್ ಥರ ಬರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಇದ್ದರೆ ಏನು ತೊಂದರೆ ಇಲ್ಲ. ನಾವು ಸ್ಟಿಚಿಂಗ್ ಮಾಡುವಾಗ ಅದನ್ನು ಕೆಳಗಡೆ ಫೋಲ್ಡ್ ಮಾಡ್ತೀವಿ, ಹಾಗಾಗಿ ಒಂಚೂರು ಬಟ್ಟೆ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಯಾಕೆಂದರೆ ನಾವು ಮತ್ತೆ ಅಕಸ್ಮಾತ್ ಕಮ್ಮಿ ಆದರೆ ಜಾಯಿಂಟಿಂಗ್ ಮಾಡೋದು ಚೆನ್ನಾಗಿ ಕಾಣಿಸಲ್ಲ, ಪ್ಯಾಚ್ ವರ್ಕ್ ಥರ ಕಾಣಿಸುತ್ತೆ, ಅದಕ್ಕೆ ಬೇಡ. ಸ್ವಲ್ಪ ಜಾಸ್ತಿನೇ ಬಿಡಿ, ತೊಂದರೆ ಏನಿಲ್ಲ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ಕಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ಇನ್ನೊಂದು ಪೀಸ್, ಇದು ಸೈಡಿಗೆ ಕೊಡೋ ಪೀಸು, ಅದಕ್ಕೂ ಕ್ಯಾನ್ವಸ್ಸು ಮತ್ತು ಲೈನಿಂಗ್ ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಹೇಳ್ದಂಗೆ ಅಕ್ಕಿ ಚೀಲದೊಂದು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಲೈನಿಂಗ್ ತೊಗೊಂಡು ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡೋದು. ತುಂಬಾ ಬ್ಯೂಟಿಫುಲ್ಲಾಗಿ ಇದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಇದಕ್ಕೆ ಸ್ಟಿಫ್ನೆಸ್ ಏನಕ್ಕಪ್ಪ ಬಂದಿಲ್ಲ ಅಂದರೆ, ಇದಕ್ಕೆ ಒಳಗಡೆಗೆ ನಾನು ಬರೀ ಲೈನಿಂಗ್ ಕೊಟ್ಟಿದ್ದೀನಿ, ಕ್ಯಾನ್ವಸ್ ಏನೂ ಕೊಟ್ಟಿಲ್ಲ. ಆದರೂ ಜಿಪ್ಪಲ್ಲಂತೂ ತುಂಬಾ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತರಿಸ್ದೆ. ಆದರೆ 2 ಮೀಟ್ರ್ ತಂದರೂ ಸಾಕಾಗಲಿಲ್ಲ, ಓಕೆನಾ? 2 ಮೀಟ್ರು ತಂದರೂ ಒಂದು ಬ್ಯಾಗಿಗೆ 2 ಮೀಟ್ರ್ ಬೇಕು ಇದಕ್ಕೆ, ಓಕೆನಾ? ಅಂದರೆ 5 ಜಿಪ್ಪು ಬರುತ್ತಲ್ಲ, ಅದಕ್ಕೋಸ್ಕರ 1.5ರಿಂದ 2 ಮೀಟ್ರ್ ಬೇಕು. ಜಿಪ್ಪು ರನ್ನರ್ ಒಂದು 5 ಬೇಕು. ಆ ಥರದ್ದು ತೊಗೋಬೇಕಾಗುತ್ತೆ ನೀವು. ಅದು ನೀವು ಹೋಲ್ಸೇಲಲ್ಲಿ ತೊಗೊಳ್ಳಿ. ನೀವು ಸೇಲ್ ಮಾಡ್ತೀನಿ ಅಂದರೆ, ನೀವು ಮಾಮೂಲಿ ಮನೆಗೆ ಒಂದೋ ಎರಡೋ ಹೊಲ್ಕೋತೀನಿ ಅಂದರೆ ಹಂಗೆ ಮಾಮೂಲಿ ಲೈನಿಂಗ್ ಅಂಗಡಿ, ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಓಕೆನಾ? ನಾನು ಹೇಳ್ದಂಗೆ ಇದನ್ನೇ ನೀವೇನಾದರೂ ಮಾಡ್ಕೋತೀನಿ ಅನ್ನೋದಾದರೆ ಆರಾಮಾಗಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಆರಾಮಾಗಿ ನೀಟಾಗಿ ಬರುತ್ತೆ ಡಿಸೈನ್ ನೋಡಿ, ರೆಡಿಮೇಡ್ ಥರನೇ ಬರುತ್ತೆ. ಆ ಟ್ಯಾಗ್ಗೆ ಒಂದು ರಿಂಗ್ ಬರುತ್ತೆ, ಆ ರಿಂಗ್ ಹಾಕ್ಬಿಟ್ರೆ ಸ್ವಲ್ಪ ಲೆಂತು ಜಾಸ್ತಿ ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳೋದು ಬರುತ್ತೆ. ಅದು ಹಾಕ್ಕೊಂಬಿಟ್ರೆ ಇನ್ನೂ ಬ್ಯೂಟಿಫುಲ್ಲಾಗಿರುತ್ತೆ. ನೀವು ಈ ಥರ ಏನಾದರೂ ಒಂದು ಕ್ರಿಯೇಟಿವ್ ಮಾಡಿದ್ರೆ ಆವಾಗ ಇದು ನಾವು ಮಾಡಿದ್ದೀವಿ ಅಂದರೆ ಒಂಥರ ಖುಷಿಯಾಗುತ್ತೆ. ಹಾಗಾಗಿ ನೀವು ಟ್ರೈ ಮಾಡಿ, ನಿಮ್ಮ ಬಟ್ಟೆಗಳನ್ನೇ ಟ್ರೈ ಮಾಡಿ. ಆಮೇಲೆ ಯಾರಾದರೂ ಕೇಳಿದ್ರೆ ಕೊಟ್ಬಿಟ್ಟು ಮತ್ತೆ ಹೇಳ್ದಂಗೆ ಕೂಲಿನಾದರೂ ತೊಗೊಳ್ಳಿ, ನಾವೇ ರೆಡಿ ಮಾಡಿಕೊಡ್ತೀವಿ ಅಂತೇಳಿ. ಇಲ್ಲ ಬ್ಲೌಸ್ ಪೀಸ್ಗಳು ತಂದು ರೆಡಿ ಮಾಡಿ, ಕಡಿಮೆದ್ರಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ಆದರೆ ಅಂದರೆ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ, ಕಡಿಮೆ ಬಜೆಟ್ ಇರಬೇಕು, ಆ ಥರದ್ರಲ್ಲಿ ನೋಡಿ ತೊಗೊಬಂದು ಸ್ಟಿಚ್ ಮಾಡಿ.
ಆ ಥರ ಮಾಡ್ಕೋಬಹುದು, ಓಕೆನಾ? ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಬ್ಯಾಗು. ಎಲ್ಲಾರು ಹೊರಗಡೆ ಹೋದರೆ ತಗೊಂಡೋಗೋಕ್ಕೆ ಅಂತೂ ಸೂಪರಾಗಿದೆ. ನಾನು ಹೇಳ್ದಂಗೆ ನೀವೇನೋ ಬಿಸ್ನೆಸ್ ಥರ ಮಾಡ್ತೀನಿ ಅಂದರೆ ಒಂದಷ್ಟು ಬ್ಲೌಸ್ ಪೀಸು, ಅದಕ್ಕೆ ಒಳಗಡೆ ಹಾಕೋಕೆ ಬಟ್ಟೆ ಬರುತ್ತೆ, ಅದು ಜಿಪ್ಪು ರನ್ನರೆಲ್ಲ ಹೋಲ್ಸೇಲ್ ತಂದುಬಿಡ್ಬೋದು. ನೀವು ಮಾಡ್ತೀನಿ ಅಂದರೆ, ಓಕೆನಾ? ಹೋಗಿ ನಾನು ಬೇಕಾದ್ರೆ ವಿಚಾರಿಸಿ ತೊಗೊಬತ್ತೀನಿ. ನಾನ್ವೆನ್ ಅಂತ ಒಳಗಡೆ ಹಾಕೋ ಬಟ್ಟೆ ಹೆಸರು ನಾನ್ವೆನ್ ಅಂತ. ಅದು ಮತ್ತು ಸ್ಪಂಜ್ ಥರ ಬರುತ್ತೆ, ಅದನ್ನು ಹಾಕಬೇಕು, ಆವಾಗಲೇ ಅದು ಸ್ಟಿಫ್ನೆಸ್ ಬರೋದು, ಓಕೆನಾ? ಮೊದಲು ಈ ಥರ ಡಬಲ್ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಅದರ ಪಕ್ಕದಲ್ಲಿ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಂಬಿಟ್ಟು ಆ ಕಡೆ ಈ ಕಡೆ 2-2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀಟಾಗಿ ಕಾಣಿಸೋ ಥರ ಮಾರ್ಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಈ ಬ್ಯಾಗು. ಹೇಳ್ದಂಗೆ 5 ಜಿಪ್ಪು ಇರೋದ್ರಿಂದ ತುಂಬಾ ಸ್ಲಿಮ್ಮಾಗಿ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಕೆಲವೊಬ್ಬರಿಗೆ ಈ ಥರ ಜಿಪ್ಗಳು ಹಾಕಿರೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಆ ಥರ ಅಕ್ಕಪಕ್ಕದವ್ರಿಗೆ ಹೇಳ್ತಾ ಇದ್ದರೆ ಕೆಲವರು ಇಷ್ಟಪಟ್ಟು ತಗೋತಾರೆ, ಓಕೆನಾ? ಸ್ವಲ್ಪ ಬ್ಲೌಸ್ಗಳಲ್ಲಿ ಜಾಸ್ತಿ ಬಟ್ಟೆ ಉಳಿದ್ರೆ ಅದನ್ನು ಅದೇ ರೀತಿ ರೆಡಿ ಮಾಡಿ. ಎಷ್ಟೊಂದು ಡಿಸೈನ್ ತೋರಿಸಿದ್ದೀರಲ್ಲ, ಅದೇ ಥರದ್ರಲ್ಲಿ ನೀವು ರೆಡಿ ಮಾಡಿಕೊಂಡು ಮಾಡ್ಬೋದು, ಓಕೆನಾ? ಯಾವುದು ಆಗಲ್ಲ ಆಗಲ್ಲ ಅಂತ ಕೂತ್ಕೊಂಡ್ರೆ ಆಗೋದೇ ಇಲ್ಲ. ಇವಾಗ ನಾನು ಇಷ್ಟು ಕೆಲಸಗಳ ಮಧ್ಯೆ ಇದೊಂದು ವೀಡಿಯೋ ಹಾಕ್ತಾಯಿದ್ದೀನಿ ಅಂದರೆ ಮತ್ತೆ ನಾವು ನಿಲ್ಲಿಸ್ಬಿಟ್ಟು ಹಾಕಿದಾಗ ಕೆಲವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಕಂಟಿನ್ಯೂ ಆಗಿ ಹಾಕ್ತಾಯಿದ್ರೆ ಸ್ವಲ್ಪ ಅದರಲ್ಲಿ ಹಿಂದೆ ಮುಂದೆ ಇರೋ ವೀಡಿಯೋಸ್ ಎಲ್ಲ ನೋಡಿ ಕಲಿಬೋದು, ಟ್ರೈ ಮಾಡ್ಬೋದು ಅನ್ನೋ ಉದ್ದೇಶ ಬಿಟ್ಟರೆ ಇನ್ನೇನಿಲ್ಲ. ನಮಗೆ ತುಂಬಾ ಸ್ಟಿಚಿಂಗ್ ಮಾಡೋ ಕೆಲಸ ಇದೆ, ವರ್ಕ್ ಹಾಕೋದಿದೆ. ಆದ್ರೂ ಒಬ್ರಿಗೆ ಒಂದು ಅದರಿಂದ ಉಪಯೋಗ ಆಗಲಿ, ಕಲ್ತ್ಕೊಂಡು ಅವರು ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ರೆ ನಮಗೆ ಅದಕ್ಕಿಂತ ಖುಷಿ ಏನಿಲ್ಲ, ಓಕೆನಾ? ಅಷ್ಟು. ಹಾಗಾಗಿ ನೋಡಿ, ಜಿಪ್ಗಳು ಹಾಕೋದಂತೂ ತುಂಬಾ ಸುಲಭ. ಮಾಮೂಲಿ ನೇರವಾಗಿ ಇಟ್ಕೊಳ್ಳಿ. ನಾನು ಆಲ್ರೆಡಿ ಬ್ಯಾಗ್ಗಳು ಹೊಲ್ದಿರೋಷ್ಟು ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಜಿಪ್ನ ನೀಟಾಗಿ ಅದ್ರ ಪಕ್ಕಕ್ಕೆ ಫೋಲ್ಡ್ ಮಾಡ್ಕೊಂಡು ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಬರೋಲ್ಲ. ಆಮೇಲೆ ರನ್ನರು ಜಿಪ್ಪು ಸ್ವಲ್ಪ ಚೆನ್ನಾಗಿರೋದು ನೋಡಿ ತಗೊಳ್ಳಿ. ಹಂಗಾಗಿ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅದನ್ನು ನುಗ್ಸೋಕ್ಕೆ ಸರಿಯಾಗಿ ಇದಾಗಲ್ಲ. ತುದಿಲೆಲ್ಲ ಒಂಥರ ಎಳೆ ಥರ ಬಿಟ್ಕೊಂಡ್ಬಿಟ್ರೆ ಸರಿಯಾಗಿ ಅದನ್ನು ತೂರ್ಸೋಕ್ಕಾಗಲ್ಲ, ಓಕೆನಾ? ಹಂಗಾಗಿ ನೋಡಿಕೊಂಡು ತಗೊಳ್ಳಿ. ಇದು ಜಿಪ್ಪು ಮತ್ತು ರನ್ನರ್ನ ಮತ್ತು ಈ ರೀತಿ ಸ್ಟಿಚ್ ಮಾಡಿಕೊಂಡು ಮತ್ತೆ ಕೆಳಗಡೆ ಫೋಲ್ಡ್ ಮಾಡ್ಕೋಬೇಕು, ಯಾಕಂದರೆ ನೀಟ್ ಬರಬೇಕಲ್ಲ ಫಿನಿಶಿಂಗ್ ಅದಕ್ಕೆ. ಮತ್ತು ಈ ರೀತಿ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಇವಾಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ವಲ್ಲ ಒಂದು ಪೀಸು, ಆ ಪೀಸ್ಗೆ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಅಟ್ಯಾಚ್ ಮಾಡಿಬಿಟ್ಟು ಮತ್ತೆ ಆ ಕಡೆ ಈ ಕಡೆ ಇನ್ನೂ ಒಂದು ಜಿಪ್ಪು ಅಟ್ಯಾಚ್ ಮಾಡಬೇಕಾಗುತ್ತೆ. ಫುಲ್ ಜಿಪ್ಪನ್ನ ಅಟ್ಯಾಚ್ ಮಾಡಿಕೊಂಡ್ರೆ ಎಷ್ಟಾಯಿತು, 3, ಈ ಕಡೆ 2 ಆ ಕಡೆ 2 4 ಆಯಿತು, ಮಧ್ಯೆ ಒಂದು ಜಿಪ್ಪು ಬರುತ್ತೆ, ಓಕೆನಾ? ಒಂಥರ 5 ಜಿಪ್ಪಿದೆ ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಕೆಲವರು ಒಂದು ಜಿಪ್ಪಿದ್ರೆ ಬೇಡ ಬೇಡ 2-3 ಜಿಪ್ ಇರೋದು ಕೊಡಿ ತಗೊಬನ್ನಿ ಅಂತಾರೆ, ಓಕೆನಾ? ಈ ಥರ ನಾನ್ವೇನು ಇಲ್ಲದೆ ಇರೋ ಕಾರಣ ನಾನು ಈ ಥರ ಕ್ಯಾನ್ವಸ್ಸು ಮತ್ತು ಅದೇ ಅಕ್ಕಿ ಚೀಲದ್ದು ಬಟ್ಟೆ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಅನ್ನೋದಾದರೆ ಆ ಥರದ್ದು ವೇಸ್ಟ್ ಮಾಡ್ದೇ ತಗೊಂಡು ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಬೇರೆಯವ್ರಿಗೆ ಕೊಡ್ತೀನಿ ಅಂದರೆ ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡಿ ಕೊಡಿ, ಓಕೆನಾ?
ಮತ್ತು ನೋಡಿ ಇಷ್ಟು ಈ ಥರ ಸೈಡಲ್ಲಿ ಸ್ಟಿಚ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡ್ಕೋಬೇಕು. ಮತ್ತು ಅದು ಪೀಸ್ ಇಟ್ಕೊಂಡಿದ್ವಲ್ಲ ಎರಡು ಪೀಸು, ಒಂದು ಜಿಪ್ ಆದಮೇಲೆ ಆ ಕಡೆ ಒಂದು ಜಿಪ್ಪು ಈ ಕಡೆ ಒಂದು ಜಿಪ್ ಆದಮೇಲೆ ಅದನ್ನ ಪಾಕೆಟ್ನ ಅಟ್ಯಾಚ್ ಮಾಡಬೇಕು. ಅವಾಗ ಏನಾಗುತ್ತೆ ನಮಗೆ ಅದೇ ಪರ್ಸು ರೆಡಿ ಆಗುತ್ತೆ. ಒಂದು ಸೈಡ್ ಒಳಗಡೆ ಏನಾದರೂ ಅಮೌಂಟ್ ಇಟ್ಕೊಂಡು ಏನೋ ಮಾಡಿಕೊಂಡು ಮಾಡ್ಬೋದು, ಓಕೆನಾ? ಆ ಥರ ಬರುತ್ತೆ. ಮತ್ತು ಎರಡು ಸೈಡು ಹಾಗೇನೆ ಸೇಮ್ ಅದೇ ಥರ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಅದು ಎರಡು ಸೈಡ್ ಆದಮೇಲೆ ಇನ್ನೊಂದು ಪೀಸ್ ಅಟ್ಯಾಚ್ ಮಾಡ್ಕೋಬೇಕು, ಓಕೆನಾ? ನಾನ್ವೆನ್ನು ಹೇಳಿದ್ನಲ್ಲ, ಕ್ಯಾನ್ವಸ್ಸು ಇಲ್ಲ, ಕ್ಯಾನ್ವಸ್ ಮತ್ತು ಲೈನಿಂಗು ಎರಡು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿರೋದು. ಆರಾಮಾಗಿ ಹಾಕೋಬೋದು, ಓಕೆನಾ? ರೆಡಿ ಮಾಡಿಬಿಟ್ಟು
ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ನಾನು ಹೇಳ್ದಂಗೆ ಕೆಳಗಡೆ ಒಂದು ಸಲ ಮರ್ತೇ ಬಿಟ್ಟಿದೆ, ಅದು ಒಂದು ಸಲ ನಿಮಗೆ ಐಡಿಯಾ ಬರೋವರೆಗೂ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ನೆನಪಿರಲ್ಲ. ನೋಡಿ ಅದನ್ನು ಕೊಡ್ದೇ ಹಾಗೆ ಜಿಪ್ ಅಟ್ಯಾಚ್ ಮಾಡಿಬಿಟ್ಟಿದೆ. ಮತ್ತು ಇವಾಗ ಜಿಪ್ ತೆಗೆದು ಮತ್ತೆ ಅದನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಪರ್ಸ್ ಥರ ಬರಬೇಕಂದ್ರೆ ಅದು ಅಟ್ಯಾಚ್ ಇರಲೇಬೇಕು. ಹಾಗಾಗಿ ಇದು ಟೋಟಲ್ ನಾನು ಹೇಳ್ದಂಗೆ ಎರಡು ಕಡೆ ಎರಡು ಪರ್ಸು, ಮಧ್ಯೆ ಒಂದು, ಒಟ್ಟು 5 ಜಿಪ್ ಇದು ಪಾಕೆಟ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವಂತೂ ನಿಮ್ಮ ಹತ್ರ ಹಳೇ ಓಲ್ಡ್ ಸ್ಯಾರಿನೋ ಬ್ಲೌಸು ಏನಾದರೂ ಇದ್ದರೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವು ಇದನ್ನೇ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋತೀನಿ ಅಂದರೆ ಬ್ಲೌಸ್ ಪೀಸು, ಮತ್ತು ಇಲ್ಲಾಂದರೆ ನಾನು ಹೇಳ್ದಂಗೆ ಅಡ್ರೆಸ್ ಹೇಳಿದ್ನಲ್ಲ, ರಾಮಚಂದ್ರಪುರದಲ್ಲಿ ಹೋದರೆ ನೀವು KG ಲೆಕ್ಕದಲ್ಲಿ ಬಟ್ಟೆ ತಗೊಬಂದು ಏನಾದರೂ ರೆಡಿ ಮಾಡಿ ಸೇಲ್ ಮಾಡ್ಬೋದು. ನಾನು ಹೇಳ್ದಂಗೆ ಪೆಟಿಕೋಟ್ ಸೇಲ್ ಮಾಡ್ಬೋದು. ಈ ಥರ ಆರಾಮಾಗಿ ಈ ಥರದ್ದೊಂದು ಸ್ವಲ್ಪ ಬಟ್ಟೆಗಳು ತಗೊಬಂದರೆ ಅದನ್ನು ಸೇಲ್ ಮಾಡ್ಬೋದು, ಓಕೆನಾ? ಎರಡು ಕಡೆಯೂ ಉಪಯೋಗ ಆಗುತ್ತೆ. ಅದು ಸ್ವಲ್ಪ ಓಡಾಡಿ ಮಾಡಬೇಕಾಗುತ್ತೆ, ಓಕೆನಾ? ಮತ್ತು ಇವಾಗ ಈ ರೀತಿ ಸ್ಟಿಚ್ ಮಾಡಿಕೊಂಡು ಮತ್ತೆ ಅದು ಮಧ್ಯದಲ್ಲಿ ಏನಪ್ಪ ಅಂದರೆ ನಾನು ಬಾಕ್ಸ್ ಥರ ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ಬೇಕು ಅಂದರೆ ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಅಂದರೆ ಏನು ಪರವಾಗಿಲ್ಲ. ಸ್ಟಿಫ್ನೆಸ್ ಇರಲಿ ಅಂದ್ಬಿಟ್ಟು ನಾನು ಲೈನಿಂಗು ಮತ್ತು ಒಳಗಡೆ ಅಕ್ಕಿ ಚೀಲದ್ದು ಬಟ್ಟೆ ಮತ್ತು ಇನ್ನೊಂದು ಬಂದ್ಬಿಟ್ಟು ಇನ್ನೊಂದು ಪೀಸು ಲೈನಿಂಗ್ ಬಟ್ಟೆ, ಇವು 3 ಪೀಸನ್ನು ಹಾಕಿ ಸ್ಟಿಚ್ ಮಾಡ್ತಾಯಿರೋದು. ನನಗೆ ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಆಗಿರಲಿ ಅಂತ. ಮತ್ತು ಈ ಥರ ಆದಮೇಲೆ ಜಿಪ್ ರನ್ನರ್ ಹಾಕೊಂಬಿಡಿ. ಮತ್ತು ಆ ಕಡೆ ಈ ಕಡೆ ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಅದು ಜಿಪ್ ರನ್ನರ್ ಇಲ್ಲದೆ ಹೋದರೆ ಓಪನ್ ಆಗುತ್ತೆ. ಅದಕ್ಕೋಸ್ಕರ
ರನ್ನರ್ಗಳ್ನ ಅಲ್ಲೇ ಹಾಕೊಂಬಿಡಿ, ಇಲ್ಲಾಂದರೆ ಆಮೇಲೆ ಮತ್ತೆ ಸುತ್ತ ಸ್ಟಿಚಿಂಗ್ ಮಾಡಿಬಿಟ್ರೆ ಮತ್ತೆ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಅಲ್ಲಲ್ಲೇ ಜಿಪ್ದು ಎರಡು ಕಡ್ಡಿ ಥರ ಒಂದು ಸ್ವಲ್ಪ ಎಳೆದ್ಬಿಟ್ಟು ಒಂದು ಸೈಡ್ ಒಂದು ಕೂರಿಸಿ ಮತ್ತೆ ಇನ್ನೊಂದು ಸೈಡು ಒಂದು ಕಡೆ ಕಡ್ಡಿ ಥರ ಅದು ಇರುತ್ತಲ್ಲ, ಅದು ಎಳ್ಕೊಂಡು ನೀಟಾಗಿ ಬರುತ್ತೆ. ಜಿಪ್ಪನ್ನ ಹಾಕ್ಕೋಬೋದು. ಏನಿಲ್ಲ, ನೀವು ಒಂದು ಎರಡು ಜಿಪ್ ಹಾಕಿ ಹಾಕಿ ರೂಢಿ ಆದರೆ ಆರಾಮಾಗಿ ಮಾಡ್ಕೋಬೋದು, ಅದೇನು ಕಷ್ಟನೇ ಇಲ್ಲ. ಜಿಪ್ಪು ಚೆನ್ನಾಗಿರುತ್ತೆ ತೊಗೊಬನ್ನಿ, ಓಕೆನಾ? ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ಯಾಕೆಂದರೆ ಜಾಸ್ತಿ ಎಳೆದು ಇದಾದರೂ ಹಾಳಾಗಬಾರ್ದು. ಆ ಥರ ತೊಗೊಬಂದರೆ ಒಂಥರ ಖುಷಿಯಾಗುತ್ತೆ. ಮತ್ತು ಇದಾದಮೇಲೆ ಫಸ್ಟಾಗಿ ಹೇಳಿದ್ನಲ್ಲ, ಆ ಕಡೆ ಈ ಕಡೆ ಎರಡು ಜಿಪ್ಪು, ಮತ್ತು ಇನ್ನೂ ಒಂದು ಜಿಪ್ಪು, ಮತ್ತು ಮಧ್ಯೆ ಒಂದು ಜಿಪ್ಪು, ಒಟ್ಟು 5 ಜಿಪ್ಪು ಬರುತ್ತೆ ಇದು.
ತುಂಬಾ ಬ್ಯೂಟಿಫುಲ್ಲಾಗಿದೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ನೀವು ಈ ಥರದೊಂದು ಬ್ಯಾಗ್ನ ನಾನು ಹೇಳ್ದಾಗೆ ನಿಮ್ಮ ಮನೇಲಿರುವಂಥ ಇದರಲ್ಲೇ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಎಲ್ಲ ತೋರಿಸಿ, ನಾನು ಈ ಥರ ಒಂದು ಓಲ್ಡ್ ಬಟ್ಟೆಲಿ ಹೊಲ್ದಿದ್ದೀನಿ ಅಂತ. ಅವ್ರಿಗೆಲ್ರಿಗೂ ಇಷ್ಟ ಆದಾಗ, 10 ಜನದಲ್ಲಿ ಒಬ್ರಿಗಾದ್ರೂ ಇಷ್ಟ ಆದರೆ ಸರಿ ನನಗೊಂದು ಹೊಲ್ಕೊಡಿ, ಇಲ್ಲ ನೀವೇ ತಗೊಬಂದು ಮೆಟೀರಿಯಲ್ ತಂದು ಹೊಲ್ಕೊಡಿ ಅಂತಲೂ ಅಂತಾರೆ ಕೆಲವರು, ಓಕೆನಾ? ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ. ಇಲ್ಲ ಪ್ಲೇನೇ ಇರಲಿ ಅಂದರೆ ಪ್ಲೇನೇ ಇರಲಿ, ಹೆಂಗೋ ಆಗುತ್ತೆ ಅನ್ನೋದಾದರೆ, ಇಲ್ಲ ರೆಡಿ ಮಾಡಲೇಬೇಕು ಅನ್ನೋದಾದರೆ ಏನು
ಏನು ಮಾಡೋಕ್ಕಾಗಲ್ಲ, ರೆಡಿ ಮಾಡಬೇಕಾಗುತ್ತೆ, ಓಕೆನಾ? ಈ ರೀತಿ ಅದು ಎರಡನೇ ಸಲ ಒಳಗಡೆಗೆ ಇದನ್ನು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತಾ ಇರೋದು. ಎರಡು ಕಡೆಯೂ ಮಧ್ಯದಲ್ಲಿ ಏನು ಮಾರ್ಕ್ ಮಾಡಿದ್ದೀವಲ್ಲ ಅದು ಬಿಟ್ಟು ಅದ್ರ ಮೇಲೆ 2 ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಂದ ಎರಡು ಪೀಸೂ ಅಲ್ಲಿಗೆ ಅಟ್ಯಾಚ್ ಆಗುತ್ತೆ. ಎರಡು ಪಾಕೆಟನ್ನು ಆ ಕಡೆ ಎರಡು, ಈ ಕಡೆ ಎರಡು, ಒಟ್ಟು 4 ಪಾಕೆಟು ಅಲ್ಲಿ ಜಾಯಿನ್ ಆಗುತ್ತೆ, ಓಕೆನಾ? ಒಂಥರ ಬ್ಯೂಟಿಫುಲ್ಲಾಗಿದೆ ನೋಡಿ. ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂದರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಹೇಳ್ದಂಗೆ ಒಂದನ್ನು ಸ್ಟಿಚ್ ಮಾಡಬೇಕಾದ್ರೆ ಕಷ್ಟ ಅನಿಸುತ್ತೆ, ಆಮೇಲೆ ಒಂದೆರಡು ಸ್ಟಿಚ್ ಮಾಡಿದ್ರೆ ಆಮೇಲೆ ನೀವೇ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರ, ಓಕೆನಾ? ಅಷ್ಟು ಈಸಿಯಾಗಿದೆ, ಅಷ್ಟೇನು ಕಷ್ಟ ಏನಿಲ್ಲ. ಆದರೆ ಫುಲ್ಲು ಸ್ಟಿಚ್ಚಿಂಗ್ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅದು ಕರುವು ಎಲ್ಲ ತಿರುಗಿಸ್ಬೇಕಲ್ಲ, ಅಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ ಅನ್ಕೋತೀನಿ. ಇನ್ನು ಜಿಪ್ ಹಾಕೋದು ಏನು ಪ್ರಾಬ್ಲಮ್ ಇಲ್ಲ, ಸುತ್ತ ಎಲ್ಲ ಸ್ಟಿಚ್ ಮಾಡೋದು ಏನಿಲ್ಲ. ಸೈಡಲ್ಲಿ ಒಂದೊಂದು ಪೀಸ್ನ ಕೊಡಬೇಕಲ್ಲ, 7 ಇಂಚಿಗೆ ತಗೊಂಡ್ವಲ್ಲ, 7 ಇಂಚು ಮತ್ತು 4 ಇಂಚು, ಆ ಪೀಸ್ನ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಅಟ್ಯಾಚ್ ಮಾಡಬೇಕಾಗುತ್ತೆ. ಏನಕ್ಕಪ್ಪ ಅಂದರೆ ಅಲ್ಲಿ ಸ್ವಲ್ಪ ತಿರುಗಬೇಕು ಕರ್ವು, ಅಲ್ಲಿ ಸ್ವಲ್ಪ ಎಡವಟ್ಟಾಗ್ಬೋದು, ಓಕೆನಾ? ಏನು ತೊಂದರೆ ಏನಿಲ್ಲ, ಸ್ವಲ್ಪ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ ಆರಾಮಾಗಿ. ನೋಡಿ, ಎಲ್ಲರೂ ಹೊರಗಡೆ ಹೋದಾಗಲೆಲ್ಲ ಈ ರೀತಿ ತೊಗೊಂಡೋಗ್ಬೋದು. ನಾನಂತೂ ಇವಾಗ ತುಂಬ ತುಂಬ ಪರ್ಸ್ಗಳನ್ನ ರೆಡಿ ಮಾಡಿದ್ದೀನಿ. ಯಾವುದಾದ್ರೂ ಅದರಲ್ಲಿ ಒಂದನ್ನಾದರೂ ಮಾಡಿ ಟ್ರೈ ಮಾಡಿ ಹೇಗೆ ಬಂತು, ಹೇಗೆ ಮಾಡ್ತಾಯಿದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ನೋಡಿ, ಈ ಥರ ಜಿಪ್ನ ಅಟ್ಯಾಚ್ ಮಾಡ್ಕೋಬೇಕು. ಮತ್ತೆ ಒಂದು ಜಿಪ್ ಅಟ್ಯಾಚ್ ಮಾಡಿ ಮತ್ತೆ ಇನ್ನೊಂದು ಜಿಪ್ ಅಟ್ಯಾಚ್ ಮಾಡಬೇಕಾಗತ್ತೆ. ಅದಕ್ಕೆ ಈ ರೀತಿ ಜಿಪ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ.
ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಲ್ಲ. ಇದನ್ನೇನಿಲ್ಲ ಅಂದ್ರೂ ಒಂದು 350 ಇಂದ 400 500ವರೆಗೂ ಸೇಲ್ ಮಾಡ್ಬೋದು, ಓಕೆನಾ? ಯಾಕೆಂದರೆ ಜಿಪ್ಗೇ ಜಾಸ್ತಿ ಆಗುತ್ತೆ ಬಟ್ಟೆ ಇದಕ್ಕೆ. ಇನ್ನು ಒಳಗಡೆ ಹಾಕೋ ಬಟ್ಟೆ, ಆಮೇಲೆ ಟ್ಯಾಗು ಅವೆಲ್ಲನೂ ರೆಡಿ ಮಾಡಬೇಕಾಗುತ್ತಲ್ವ, ಹಂಗಾಗಿ ಇದು ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಏನಿಲ್ಲ ಅಂದರೆ 350ರಿಂದ 400 ರೂಪಾಯಿ ಆಗುತ್ತೆ. ನೀವು ಒಂದು ಸ್ವಲ್ಪ ರೀಸನಬಲ್ ಕೊಡ್ತೀನಿ ಅಂದರೆ ಸ್ವಲ್ಪ ಕಡಿಮೆ ಕೊಡ್ಬೋದು, ಓಕೆನಾ? ಯಾರಾದರೂ ಕೇಳಿದ್ರೆ ಹೊಲ್ಕೊಡಿ. ಇವಾಗ ಹೊರ್ಗಡೆ ಹೋಗಿ ರೆಡಿಮೇಡ್ ತೊಗೊಳೋದಕ್ಕಿಂತ ಇದು ಕಾಟನ್ ವಾಶ್ ಮಾಡ್ಬೋದು, ನೀಟಾಗಿರುತ್ತೆ. ಆಮೇಲೆ ನಾವೇ ಡಬ್ಬ ಸ್ಟಿಚ್ಚೆಲ್ಲ ಹಾಕಿ ನೀಟ್ ಮಾಡಿರ್ತೀವಿ, ನೀಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ, ಓಕೆನಾ?
ಮತ್ತು ಜಿಪ್ ಹಾಕೋದು ಏನಪ್ಪ ಅಂದರೆ, ಒಂದು ಸ್ವಲ್ಪ ಅದು ಕಡ್ಡಿ ಥರ ಅದನ್ನು ತುದಿಲಿ ಎಳೀರಿ. ಎಳೆದ್ಬಿಟ್ಟು ಒಂದು ಸೈಡ್ ಒಂದು ಹಾಕಿ, ಹಾಕ್ಬಿಟ್ಟು ಫುಲ್ಲು ಎಳ್ಯಕ್ಕೆ ಹೋಗ್ಬಾರ್ದು. ಕರೆಕ್ಟಾಗಿ ಅದನ್ನು ತಿರುಗಿ ಇನ್ನೊಂದನ್ನು ಜಾಯಿಂಟ್ ಮಾಡ್ಕೋಬೇಕಲ್ಲ, ಅಲ್ಲಿ ನೀಟಾಗಿ ಜಾಯಿಂಟ್ ಮಾಡ್ಕೊಳ್ಳಿ, ಓಕೆನಾ? ಆವಾಗ ಅದು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಈ ರೀತಿ ರೆಡಿ ಆಯಿತು. ಇವಾಗ ನಾವು ಇನ್ನೊಂದು ಎಕ್ಸ್ಟ್ರಾ ಪೌಚ್ ಕೊಟ್ಟಿದ್ವಲ್ಲ, ಪೌಚ್ ಬಟ್ಟೆ, ಅದು ಕೆಳಗಡೆ ಹಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ಟು ಮತ್ತು ಇವಾಗ ಟ್ಯಾಗ್ನ ಅಟ್ಯಾಚ್ ಮಾಡ್ಕೋಬೇಕು. ಯಾಕೆಂದರೆ ಒಳಗಡೆ ಇನ್ನೊಂದು ಪೀಸ್ ಕೊಡ್ತೀವಲ್ಲ, ಅಲ್ಲಿಗೆ ಇದನ್ನು ಫಸ್ಟು ಟ್ಯಾಗ್ ಅಟ್ಯಾಚ್ ಮಾಡ್ಕೊಂಬಿಟ್ರೆ ಮತ್ತೆ ಅದು ಅಟ್ಯಾಚ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಓಕೆನಾ? ಇವಾಗ ಇದನ್ನು ಈ ಥರ ಉಲ್ಟಾ ತಿರುಗಿಸ್ಕೊಂಬಿಟ್ಟು ಆ ದಾರನ ಫುಲ್ಲು ಒಳಗಡೆ ಇಟ್ಕೋಬೇಕು, ಈಚೆ ಹಾಕ್ಬಾರ್ದು. ಮತ್ತು ಮಧ್ಯದಲ್ಲಿ ಬರೋ ಜಿಪ್ಪು ಕೆಳಗಡೆ ಫುಲ್ಲು ಮಾರ್ಜಿನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈ ಪೀಸ್ನ ನಾನು ಹೇಳ್ದಾಗೆ 7 ಇಂಚು ಮತ್ತು 4 ಇಂಚು ತೊಗೊಂಡಿದ್ದೀನಿ. ಇದನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿ 1 ಇಂಚು ಕ್ರಾಸಾಗಿ ತೊಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿರೋ ಪೀಸ್ನ ಒಂಚೂರು ನ್ಯಾಚ್ ಹಾಕೊಂಡ್ಬಿಟ್ಟು ಮತ್ತೆ ನಾನು ಹೇಳ್ತಾ ಇದ್ದೀನಲ್ಲ, ನೀಟಾಗಿ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಬರುತ್ತೆ ಅಂದರೆ ಸೂಪರಾಗಿ ಬರುತ್ತೆ ಬ್ಯಾಗಂತೂ. ಆದರೆ ಫಸ್ಟು ಕೆಳಗಡೆ ಅಟ್ಯಾಚ್ ಮಾಡ್ಕೊಳ್ಳಿ, ಆಮೇಲೆ ಮೇಲೆ ಅಟ್ಯಾಚ್ ಮಾಡಿ, ಆಮೇಲೆ ಸುತ್ತ ಸ್ಟಿಚಿಂಗ್ ಹಾಕಿ, ಆವಾಗ ಅಂದರೆ ನೀಟಾಗಿ ಬರುತ್ತೆ, ಓಕೆನಾ?
ಅದಕ್ಕೆ ಅಕ್ಕಿ ಚೀಲದ ಬಟ್ಟೆ ಒಂದು ಅಟ್ಯಾಚ್ ಮಾಡಿದ್ದೆ. ಮತ್ತು ಇವಾಗ ಲೈನಿಂಗು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸೈಡಲ್ಲಿ ಇರುತ್ತಲ್ಲ, ಸ್ಟಿಫಾಗಿ ಕುತ್ಕೊಳ್ಳಿ ಅಂದ್ಬಿಟ್ಟು ಮತ್ತೆ ಅಟ್ಯಾಚ್ ಮಾಡಿಕೊಂಡು, ಮತ್ತು ಕೆಳಗಡೆ ನ್ಯಾಚ್ ಹಾಕಿರ್ತೀವಲ್ಲ, ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಸ್ಟಿಚ್ ಹಾಕಿ, ಡಮ್ಮಿ ಸ್ಟಿಚ್ ಒಂದಷ್ಟು ದೂರ. ಮತ್ತು ಮೇಲ್ಗಡೆ ಜಿಪ್ ಹತ್ರನೂ ಹಂಗೆ ಅಲ್ಲಿ ಟ್ಯಾಗ್ ಹಾಕ್ಕೊಂಡು ಸ್ಟಿಚ್ ಮಾಡಿರ್ತೀವಲ್ಲ, ಅಲ್ಲಿ ಒಂದು ಸ್ಟಿಚ್ ಹಾಕಿ, ನೀಟಾಗಿರುತ್ತೆ. ಮತ್ತು ಆಮೇಲೆ ಆ ಥರ ಸ್ಟಿಚಿಂಗ್ ಆದಮೇಲೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಪರ್ಸು. ಈ ಥರ ಸ್ಲಿಮ್ ಬ್ಯಾಗ್ನ ನೀವು ಟ್ರೈ ಮಾಡಿ, ನಿಮ್ಮ ಹತ್ರ ಇರೋ ಬಟ್ಟೆಯಲ್ಲೇ ಬ್ಲೌಸ್ ಪೀಸಲ್ಲೇ ರೆಡಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಾನಂತೂ ಇದನ್ನು ತುಂಬ ಎಂಜಾಯ್ ಮಾಡಿಕೊಂಡು ಸ್ಟಿಚ್ ಮಾಡಿದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ನೋಡಿ. ಆಮೇಲೆ ಜಾಸ್ತಿನೂ ಬಟ್ಟೆ ಬೇಕಾಗಿಲ್ಲ ಇದಕ್ಕೆ, ಜಿಪ್ಪು ರನ್ನರ್ ಬೇಕು ಅಷ್ಟೇ, ಓಕೆನಾ? ಜಿಪ್ಪು ರನ್ನರು ಒಂದು ಸ್ವಲ್ಪ ಕ್ಯಾನ್ವಾಸ್ ಹಾಕಿದ್ರೆ ಕ್ಯಾನ್ವಾಸ್ ಬೇಕಾಗುತ್ತೆ. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಬ್ಯಾಗು. ನೋಡಿ, ನೋಡ್ತಾಯಿದ್ರೆ ಇನ್ನೂ ನೋಡೋಣ ನೋಡೋಣ ಅನ್ನಿಸ್ತಾ ಇದೆ, ಅಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ನೀವಂತೂ ಒಂದು ಸಲ ಟ್ರೈ ಮಾಡಲೇಬೇಕು. ನೋಡಿ, ರೆಡಿಮೇಡ್ ಬ್ಯಾಗಿಂತನೂ ಸೂಪರಾಗಿ ಕಾಣಿಸ್ತಾ ಇದೆ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಮೊದಲೊಲ್ದಿದ್ನೆಲ್ಲ ಆ ಬ್ಯಾಗಿಂತನೂ ಇದು ಸೂಪರಾಗಿದೆ. ಹೊರಗಡೆ ಎಲ್ಲಾದರೂ ಹೋಗೋಕ್ಕೆ ಸೂಪರಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ತಿಂಡಿ ಅದು ಇದು ಇಟ್ಕೊಂಡು ಹೋಗೋದಕ್ಕೆ ಸಖತ್ತಾಗಿರುತ್ತೆ. ಅದು 5 ಜಿಪ್ ಇರೋದ್ರಿಂದ ಏನಾದರೂ ವೆರೈಟಿ ವೆರೈಟಿಯಾಗಿ ಇಟ್ಕೋಬೋದು, ಓಕೆನಾ? ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಅತ್ತೆಗೆ ಇದ್ರ ಬಿಸ್ನೆಸ್ಸೇ ಮಾಡಮ್ಮ, ಬ್ಯಾಗ್ಗಳ ಬಿಸ್ನೆಸ್ಸೇ ಅಂತ ಹೇಳ್ತಾ ಇದ್ಲು.